Vijayapura ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಬಸರಕೋಡ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏರ್ಪಡಿಸಲಾಗಿದ್ದ ಪ್ರಸಕ್ತ ಸಾಲಿನ ಏಳನೇ ತರಗತಿ ಮಕ್ಕಳ ಬೀಳ್ಕೊಡುಗೆ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಕಲಾ ಸಂಭ್ರಮ ಬಹಳ ವಿಜೃಂಭಣೆಯಿಂದ ನಡೆಯಿತು. ಮಲ್ಲಿಕಾರ್ಜುನ ತುಳಸಿಗೇರಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಮಕ್ಕಳ ದೇಹ, ಮನಸ್ಸು ಮತ್ತು ಬುದ್ಧಿಗಳನ್ನ ಅಭಿವೃದ್ಧಿಯೆಡೆಗೆ ಒಟ್ಟಿಗೆ ಕರೆದೊಯ್ಯುವ ವ್ಯವಸ್ಥೆಯನ್ನ ಬಲಪಡಿಸಿ ಒರುಹೊಡೆಸುವ ಸಂಸ್ಕೃತಿಗೆ ಪರ್ಯಾಯವಾಗಿ ಸಮಗ್ರ ಅಭಿವೃದ್ಧಿಯನ್ನ ರೂಪಿಸಿ ಅಳವಡಿಸಿದರ ಫಲವಾಗಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತ ಶಿಕ್ಷಣ ಒದಗಿಸುವ ಸಂವಿಧಾನದ ಆಶಯ ಈಡೇರಿಸಿದಂತಾಗಿದೆ ಅಂತ ಹೇಳಿದರು.
ಈ ಒಂದು ಮುದ್ದೇಬಿಹಾಳ ತಾಲೂಕಿನಲ್ಲಿ ಬಸರಕೋಡ್ ಈ ಒಂದು ಪ್ರಾಥಮಿಕ ಶಾಲೆ ಕಂಪ್ಯೂಟರ್ ಪ್ರಥಮ ಶಾಲೆ ಅಂತ, ಕಂಪ್ಯೂಟರ್ ಶಿಕ್ಷಣಗಳನ್ನು ಅಳವಡಿಸಿಕೊಂಡಂತಹ ಪ್ರಥಮ ಶಾಲೆ ಅಂತೆ ಹೇಳಿದರು. ಬಹಳ ಸಂತೋಷ ಆಯಿತು. ಇಂತಹ ಒಂದು ಅತಿ ಸಣ್ಣ ಗ್ರಾಮದಲ್ಲಿ ಈಗ ಕಂಪ್ಯೂಟರ್ ಎಜುಕೇಷನ್ ಸಲುವಾಗಿ ಐದು ಕಂಪ್ಯೂಟರ್ಗಳನ್ನು ಇಲ್ಲಿ ಈ ಒಂದು ಪ್ರಾಥಮಿಕ ಸರ್ಕಾರಿ ಶಾಲೆಯಲ್ಲಿ ಪ್ರಾಥಮಿಕ ಹಂತದಲ್ಲಿಯೇ ಕಂಪ್ಯೂಟರ್ ಶಿಕ್ಷಣವನ್ನು ಕೊಡ್ತಾ ಇದೆ ಅಂತಂದರೆ ಅದು ತಾವೆಲ್ಲ ಬಹಳ ಧನ್ಯರು. ಅದೇ ತೆರನಾಗಿ ಈ ಒಂದು ಶಾಲಾ ಈ ಶಾಲೆಯ ಹಳೆಯ ವಿದ್ಯಾರ್ಥಿಯೊಬ್ಬರು ಅವರು ಸಹಿತ ಈ ಒಂದು ತಮ್ಮ ಅಭಿಮಾನದಿಂದ ಶಾಲೆಗೆ ಒಂದು ಡಿಜಿಟಲ್ ಉಪಕರಣವನ್ನು ಸಹ ನೀಡಿದ್ದಾರೆ. ಅದೇ ತೆರನಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ತನುಮನ ಧನವನ್ನು ಅರ್ಪಿಸಿ ಶಾಲೆಯ ಒಂದು ಅಭಿವೃದ್ಧಿಗೆ ಕಾರಣೀಕರ್ತರಾದಂತಹ ಎಲ್ಲ ಮಹನೀಯರಿಗೆ ಇಲ್ಲಿ ಒಂದು ಸನ್ಮಾನವನ್ನು ಮಾಡಿದರು. ಭಾಳ ಅದು ಭಾಳ ಶ್ರೇಷ್ಠ. ಯಾಕಂದರೆ ಈ ರೀತಿ ಏನೋ ಒಂದು ಶಾಲೆಗೆ ಒಂದು ಅಭಿವೃದ್ಧಿಗೆ ಒಂದು ಕೊಡುಗೆಗಳ ದಾನಿಗಳಾಗಿ, ಯಾಕಂದ್ರೆ ಸರ್ಕಾರಿ ಶಾಲೆಗಳನ್ನು ಇವತ್ತು ಪ್ರೋತ್ಸಾಹ ಭಾಳ ಕಡಿಮೆ. ಸರ್ಕಾರಿ ಶಾಲೆ ಅಂತಂದರೆ ಅಸಡ್ಡೆ ಭಾವನೆ ಇದೆ ಎಲ್ಲರಿಗೂ, ಅಲ್ಲಿ ಶಿಕ್ಷಣ ಗುಣಮಟ್ಟದ ಶಿಕ್ಷಣ ಸಿಗುವುದಿಲ್ಲ ಅಂಥೇಳಿ. ಬಟ್ ಪ್ರಾಬ್ಲಮ್ ಏನಂತಂದರೆ ಈಗ ಅವೆಲ್ಲ ನಮ್ಮ ನಮ್ಮ ಮನೋಭಾವ, ನಾವು ವಿಚಾರ ಮಾಡೋ ಮನೋಭಾವ. ಎಲ್ಲ ಹೋದರೂ ಅದೇ ಶಿಕ್ಷಣ, ಅದೇ ಪುಸ್ತಕ, ಅದೇ ಜ್ಞಾನ ಇರ್ತದೆ. ಆದರೆ ನಮ್ಮಲ್ಲಿ ಏನು ಪ್ರೈವೇಟ್ ಸ್ಕೂಲಿಗೆ ಹೋದ್ರೆ ನಾವು ಭಾಳ ಒಳ್ಳೆಯ ಒಂದು ಶಿಕ್ಷಣ ಪಡಿತೀವಿ ಅನ್ನುವಂತಹ ಒಂದು ಇದು ಅದ ನಿರೂಪಣೆ. ಈಗ ಪ್ರಥಮವಾಗಿ ಬಾ ಹೇಳಿದರು ದರಿಕಾರ್ ಸರ್ ಅವರು, ಹೇಳಿದ್ರು ಮತ್ತು ಇವರು ಸರ್ಕಾರಿ ಶಾಲೆಗಳನ್ನ ಪ್ರೋತ್ಸಾಹ ಮಾಡ್ಬೇಕಂತ ಹೇಳಿ. ಯಾಕಂದ್ರೆ ಪ್ರೋತ್ಸಾಹ ಕಡಿಮೆ ಅದ. ಸರ್ಕಾರ ಸಾಕಷ್ಟು ಯೋಜನೆಗಳ ಮೂಲಕ ಅನುದಾನಗಳನ್ನು ಕೊಡ್ತಾ ಅದ ಸರ್ಕಾರಿ ಶಾಲೆಗಳಲ್ಲಿ. ಪ್ರತಿಯೊಬ್ಬರಿಗೂ ಈಗ ಶಿಕ್ಷಣದ ಹಕ್ಕದ, ನಮ್ಮ ಭಾರತದ ಪ್ರತಿಯೊಬ್ಬ ಪ್ರಜೆ ಶಿಕ್ಷಣ ಕಲಿಬೇಕು, ಶಿಕ್ಷಣವನ್ನು ಪಡೆಯುವ ಹಕ್ಕು ಎಲ್ಲರಿಗೆ ಅದ. ಆ ನಿಟ್ಟಿನಲ್ಲಿ ಆ ಸಂವಿಧಾನಿಕ ಹಕ್ಕನ್ನು ಅದು ಕ್ರಮಗೊಳಿಸಲು ಸರ್ಕಾರಗಳು ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾವೆ.
ಇನ್ನು ಚಿಂತಕ ಅರವಿಂದ ಕೊಪ್ಪ ಮಾತನಾಡಿ, ಶಿಕ್ಷಣ ವಿಕಾಸದಲ್ಲಿ ಸರ್ಕಾರದೊಂದಿಗೆ ಸಮುದಾಯವೆಂಬ ಪರಿಕಲ್ಪನೆಯಲ್ಲಿ ಖರ್ಚು ಮುಕ್ತ ಶಿಕ್ಷಣ ಒದಗಿಸಿಕೊಡುವ ಸಂಕಲ್ಪ ಹೊತ್ತು ನಡೆದಿರುವಂತಹ ಆಂದೋಲನದ ಸದುಪಯೋಗ ಪಡೆಯಲು ಇಂಗ್ಲಿಷ್ ಹಾಗೂ ದುಬಾರಿ ಶಾಲೆಗಳ ವ್ಯಾಮೋಹದಿಂದ ಜನತೆ ಹೊರಬಂದು ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಕೈ ಜೋಡಿಸಬೇಕೆಂದು ಕರೆ ನೀಡಿದರು.
ಏನೋ ಹೊಸತನವನ್ನ ಈ ಶಾಲೆಯಲ್ಲಿ ತರಬೇಕು ಅಂತಕ್ಕಂಥ ಪ್ರಯತ್ನ ಹಳೆ ವಿದ್ಯಾರ್ಥಿಗಳು, ಎಸ್ ಡಿ ಎಂ ಸಿ ಅವರು, ನಮ್ಮೆಲ್ಲ ಊರಿನ ಹಿರಿಯರು ಕೂಡಿ ಮಾಡಾಕತ್ತದ ಭಾಗ ಒಂದು. ಈ ವರ್ಷದಿಂದ ನಾವೇನ್ ಮಾಡ್ತಾ ಇದ್ದೀವಿ ಅಂತ ಕೇಳಿದ್ರೆ, ಹೆಂಗ್ ನೀವು ಆದರ್ಶ ವಿದ್ಯಾರ್ಥಿ ವಿದ್ಯಾರ್ಥಿನಿ ಪ್ರಶಸ್ತಿ ಕೊಡಾಕತ್ತೀರಿ, ಹಂಗ ಕಲಿಕೆಯಲ್ಲಿ ಸಾಧನೆ ಮಾಡ್ತಕ್ಕಂಥದ್ದು, ಕಲಿಕೆಯೇತರ ಶಿಕ್ಷಣವನ್ನ ಮಕ್ಕಳಿಗೆ ಒದಗಿಸ್ತಕ್ಕಂಥದ್ದು, ಒಟ್ಟಾರೆ ಶಾಲೆಯಲ್ಲಿ ಒಂದು ಹೊಸತನವನ್ನ ಹುಟ್ಟುಹಾಕಿ ಆ ಮಕ್ಕಳನ್ನ ಸ್ಫೂರ್ತಿದಾಯಕರನ್ನಾಗಿ ಮಾಡ್ತಕ್ಕಂಥ ಒಬ್ಬ ಶಿಕ್ಷಕರನ್ನ ಪ್ರತಿ ವರ್ಷ ನಾವು ಆದರ್ಶ ಶಿಕ್ಷಕ ಅಂತ ಹೇಳಿ ಈ ಶಾಲೆಯಿಂದ ಸನ್ಮಾನ ಮಾಡಬೇಕು ಅಂತಕ್ಕಂಥ ಪರಂಪರೆಯನ್ನ ಈ ವರ್ಷದಿಂದ ಹಾಕ್ತಾ ಇದ್ವಿ.
ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ ಉಪಸ್ಥಿತರಿದ್ದರು. ಅಧ್ಯಕ್ಷತೆಯನ್ನ ಎಸ್ಡಿಎಂಸಿ ಅಧ್ಯಕ್ಷ ಚಾಂದಭಾಷ್ ಮಾಳನೂರ ವಹಿಸಿದ್ರು. ವೇದಿಕೆಯ ಮೇಲೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಚಂದ್ರಕಲಾ ನ ಸತ್ಯಗೋಳ, ಕ್ಷೇತ್ರ ಸಮನ್ವಯಾಧಿಕಾರಿ ಯುಬಿ ಧರಿಕಾರ, ಅತಿಥಿಗಳಾಗಿದ್ದ ಹಳೆ ವಿದ್ಯಾರ್ಥಿಗಳ ಸಂಘದ ಪದಾಧಿಕಾರಿಗಳು ಮತ್ತು ಶಿಕ್ಷಣ ಸಂಯೋಜಕ ಎಸ್ಡಿಎಂಸಿ ಉಪಾಧ್ಯಕ್ಷೆ ನ್ಯಾಯವಾದಿ ರಶ್ಮಿಕೊಪ್ಪ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಶಾಲೆಯ ಅಭಿವೃದ್ಧಿಗೆ ತನು ಮನ ಧನದಿಂದ ಸಹಾಯ ಮಾಡಿ ಅಭಿವೃದ್ಧಿಗೆ ಕೈ ಜೋಡಿಸಿದ ಮಹನೀಯರನ್ನ ಮತ್ತು ಹಳೆ ವಿದ್ಯಾರ್ಥಿಗಳ ಸಂಘದ ಪದಾಧಿಕಾರಿಗಳನ್ನ ಶಾಲೆಯ ವತಿಯಿಂದ ಸನ್ಮಾನಿಸಲಾಯಿತು.
ಕೋಲು ಕೋಲಣ್ಣ ಕೋಲು ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲು ಕೋಲಣ್ಣ ಕೋಲು ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಕೋಲೆ ಕೋಲಣ್ಣ ಕೋಲೆ. ನೀರಿಗೆ ಹೋಗೋ ಹೆಣ್ಣೆ ನಿಲ್ಲೇನ ಬರುತ್ತೀನಿ, ನಿನ್ನಾಣೆ ನಿನ್ನ ಕೊಡದಾಣೆ, ನಿನ್ನಾಣೆ ನಿನ್ನ ಕೊಡದಾಣೆ. ನಿಲ್ಲು ನಿಲ್ಲಣ್ಣ ಬಳೆ ಕರೆದಾವೆ ಕೈಯ ಬಳೆ, ಬೀದಾವೆ ನಿನ್ನ ನಗೆ ಮುಗುಳೆ, ಬೀದಾವೆ ನಿನ್ನ ನಗೆ ಮುಗುಳೆ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.